ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿವಸ Ballari ನಗರದಲ್ಲಿ ಫಸ್ಟ್ ಮಿಸೈಲ್ ಮ್ಯಾನ್ ಇಂದ ದಿವಂಗತ A P J Abdul Kalam Rao ಮಾಜಿ ರಾಷ್ಟ್ರಪತಿಗಳು ಆದ ದಿವಂಗತ ರಾಷ್ಟ್ರಪತಿಗಳು A P J Abdul Kalam ಪುಣ್ಯಸ್ಥಿತಿಯಲ್ಲಿ ಇವತ್ತು Ballari ಮುಸ್ಲಿಂ ಸಂಘಟನೆಗಳಿಂದ ಮೂರನೇ ವಾರ್ಡ್ ಎ ಪಿ ಎಂ ಸಿ ಸರ್ಕಾರದಲ್ಲಿ ರಕ್ತದಾನ ಶಿಬಿರವನ್ನು ಮಾಡಲಾಗಿದೆ. ಈ ರಕ್ತವನ್ನು ಗೋಪಿ ಬ್ಲಡ್ ಬ್ಯಾಂಕ್ಗೆ ನೀಡಲಾಗಿದೆ. ಎಲ್ಲ ಬಡ ಜನರಕ್ಕಾಗಿ ಯಾರ್ಯಾರಿಗೆ ಅವಕಾಶ ಅವಕಾಶತೆ ಇದೆ ಅವ್ರಿಗೆಲ್ಲ ಫ್ರೀ ನೀಡಬೇಕಂತ ಹೇಳಿ ಒಂದು ಸುಮಾರು ಇನ್ನೂರರಿಂದ ಮುನ್ನೂರು ಪ್ಯಾಕೆಟ್ ವರೆಗೆ ಇವತ್ತು ಇಡೀ ಮುಸ್ಲಿಂ ಸಮುದಾಯ ಮತ್ತೆ ಹಿಂದೂ ಬಾಂಧವರು ಎಲ್ಲರೂ ಕಲ್ತು A P J Abdul Kalam ಅವರ ಪುಣ್ಯಸ್ಥಿತಿಯಲ್ಲಿ ನೀಡಲಾಗಿದೆ. ಇವತ್ತು ವಿಮ್ಸ್ ಆಸ್ಪತ್ರೆಗೆ ನಾವು ಇದು ಮಾಡಲಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.